IPL 2026 opening match ಬಗ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಪ್ಡೇಟ್ ಬರ್ತಾ ಇದೆ. ಅದು ಯಾವ ಟ್ವಿಸ್ಟ್ ಮತ್ತು ಸಂಜು ಸ್ಯಾಮ್ಸನ್ ಅವರ T20I career close ಆಯ್ತಾ? ಯಾಕೆಂದ್ರೆ ಇಂಡಿಯಾ ಟೀಮ್ ಅಲ್ಲಿ ಮತ್ತೊಬ್ಬ ಸೂಪರ್ ಸ್ಟಾರ್ ಎಂಟ್ರಿ ಆಗಿದೆ. ಅದು ಯಾವ ಪ್ಲೇಯರು? ಫೈನಲಿ ನಿನ್ನೆ SA20 final match ಇತ್ತು. ಆ ಒಂದು ಫೈನಲ್ ಮ್ಯಾಚ್ ಅಲ್ಲಿ ಏನೆಲ್ಲ ಆಗಿದೆ ಅಂತ ಹೇಳಿ ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬರು ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಕ್ರಿಕೆಟ್ ಬಗ್ಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ನ ಕೊಡ್ತಾ ಇರ್ತೀನಿ. ಸೊ ಫಸ್ಟ್ ಅಪ್ಡೇಟ್ ನಾವು SA20 ನಿನ್ನೆ ಫೈನಲ್ ಮ್ಯಾಚ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಸನ್ ರೈಸರ್ಸ್ ವರ್ಸಸ್ ಪ್ರಿಟೋರಿಯಸ್ ಕ್ಯಾಪಿಟಲ್ ಮ್ಯಾಚ್ ಇತ್ತು. ಮತ್ತೆ ಪ್ರೂವ್ ಮಾಡಿದರೆ ಯಾವುದೇ ಒಂದು ಟೂರ್ನಮೆಂಟ್ 100% ಮ್ಯಾಚ್ ಅಲ್ಲಿ ಗೆಲ್ಲುವಂತಹ ಅವಶ್ಯಕತೆ ಇಲ್ಲ. ಮಿನಿ ಆಕ್ಷನ್ ಅಥವಾ ಮೆಗಾ ಆಕ್ಷನ್, ಆ ಒಂದು ಆಕ್ಷನ್ ಟೇಬಲ್ ಮೇಲೆ ಗೆದ್ರೆ ಯಾವುದೇ ಒಂದು ಟೂರ್ನಮೆಂಟ್ ನ ಈಸಿಯಾಗಿ ಗೆಲ್ಲಬಹುದು ಅಂತೇಳಿ ಪ್ರೂವ್ ಮಾಡಿದರೆ ಹೈದರಾಬಾದ್ ನ ಓನರು ಕಾವ್ಯ ಮಾರನ್ ಅವರು. ಸೊ ಕಾವ್ಯ ಅವರಿಗೆ ಹ್ಯೂಜ್ ರೌಂಡ್ ಆಫ್ ಅಪ್ಲಾಸ್ ಬರ್ಲಿ. ಕೇವಲ ನಾಲ್ಕೇ ನಾಲ್ಕು ವರ್ಷದಲ್ಲಿ ಮೂರು ಕಪ್ ಅಂದ್ರೆ ಸುಮ್ಮನೆ? Great achievement. ಆ ಒಂದು SA20 mega auction ಅಲ್ಲಿ ಕಾವ್ಯ ಅವರು ಸ್ಮಾರ್ಟ್ ಇಂದ ಪ್ಲೇಯರ್ಸ್ ನ ಬೈ ಮಾಡಿದ್ರು. ಅದೇ ಸ್ಮಾರ್ಟ್ ಪ್ಲೇಯರ್ಸ್ ಇವತ್ತು ಸೆನ್ಸೇಷನಲ್ ಪರ್ಫಾರ್ಮೆನ್ಸ್ ಕೊಟ್ಟು ಸನ್ ರೈಸರ್ಸ್ ನ ಅಗೇನ್ ಚಾಂಪಿಯನ್ ಮಾಡಿದ್ದಾರೆ. ನೆಕ್ಸ್ಟ್ ನಾವು PC team ಬಗ್ಗೆ ಹೇಳ್ಬೇಕಾದ್ರೆ, PC team ಈಸಿಯಾಗಿ ಗೆಲ್ಲುವಂತ ಮ್ಯಾಚ್ ಅನ್ನು ಸೋತ್ರು ಅಂತ ಹೇಳ್ಬೋದು. ಯಾಕಂದ್ರೆ ಡೆವಾಲ್ಡ್ ಬ್ರೇವಿಸ್ಗೆ ಇನ್ನು ಒಬ್ಬ ಪ್ಲೇಯರ್ ಸಾಥ್ ಕೊಡಿದ್ರೆ ಡೆಫಿನೆಟ್ ಆಗಿ PC team ಒಂದು ಬಿಗ್ ಟೋಟಲ್ ನ ಸೆಟ್ ಮಾಡ್ತಾ ಇದ್ರು. ಬಟ್ ಅನ್ಫಾರ್ಚುನೇಟ್ಲಿ ಯಾವುದೇ ಒಬ್ಬ ಪ್ಲೇಯರ್ ಡೆವಾಲ್ಡ್ ಬ್ರೇವಿಸ್ಗೆ ಸಾಥ್ ಕೊಟ್ಟಿಲ್ಲ. ಸಾಥ್ ಕೊಟ್ಟಿಲ್ಲ ಅಂದ್ರೂ ಡೆವಾಲ್ಡ್ ಬ್ರೇವಿಸ್ ಸಿಕ್ಸ್ ಮೇಲೆ ಸಿಕ್ಸ್, ಫೋರ್ ಮೇಲೆ ಫೋರ್ ಹೊಡೆದು ಆ ಒಂದು SA20 final match ಅಲ್ಲಿ ಕೇವಲ 53 ಬಾಲಿಗೆ ಸೆಂಚುರಿ ಅಂದ್ರೆ ಮಾಸ್ ಮಾಸ್ ಬ್ಯಾಟಿಂಗ್ ಡೆವಾಲ್ಡ್ ಬ್ರೇವಿಸ್ ಅವರಿಂದ. ಇದು ಮಾತ್ರ ಪ್ರತಿಯೊಬ್ಬ CSK ಫ್ಯಾನ್ಸ್ಗೆ ಗ್ರೇಟ್ ನ್ಯೂಸ್. ನೆಕ್ಸ್ಟ್ ನಾವು ಸಂಜು ಸ್ಯಾಮ್ಸನ್ ಅವರ ಬಗ್ಗೆ ಡಿಸ್ಕಷನ್ ಮಾಡೋಣ. ನನ್ನ ಪ್ರಕಾರ ಗೌತಮ್ ಗಂಭೀರ್ ಸಂಜು ಸ್ಯಾಮ್ಸನ್ಗೆ ಕೊಟ್ಟಂತ ಚಾನ್ಸ್ ಅನ್ನು ಬೇರೆ ಯಾವುದೇ ಪ್ಲೇಯರ್ಗೆ ಕೊಟ್ಟಿಲ್ಲ ಅಂತ ಅನ್ಸ್ತಾ ಇದೆ. ಸೊ ಬ್ಯಾಕ್ ಟು ಬ್ಯಾಕ್ ಮೂರು ಫೇಲ್ಯೂರ್ಸ್ ಇದೆ ಸಂಜು ಅವರ ಬ್ಯಾಟ್ ಇಂದ. ಈಗ ಮಾತ್ರ ಸಂಜು ಸ್ಯಾಮ್ಸನ್ ಹ್ಯೂಜ್ ಅಂಡರ್ ಪ್ರೆಷರ್ ಅಲ್ಲಿ ಇದ್ದಾರೆ. ಇನ್ನೊಂದು ನ್ಯೂಸ್ ಏನಪ್ಪಾ ಅಂದ್ರೆ, ಆಲ್ರೆಡಿ ಇಶಾನ್ ಕಿಶನ್ ಬೆಂಕಿ ಆಟವನ್ನು ಆಡ್ತಾ ಇದ್ದಾರೆ. ನನ್ನ ಪ್ರಕಾರ ನೆಕ್ಸ್ಟ್ T20 match ಅಲ್ಲಿ ಇಶಾನ್ ಕಿಶನ್ ಓಪನಿಂಗ್ ಮಾಡಿದ್ರೆ ನಾವಿಲ್ಲಿ ಸರ್ಪ್ರೈಸ್ ಆಗುವಂತಹ ಅವಶ್ಯಕತೆ ಇಲ್ಲ. ಒಂದು ಕಡೆ ಅಲ್ಲಿ ಸರ್ಪಂಚ್ ಸಾಬು ಶ್ರೇಯಸ್ ಅಯ್ಯರ್ ಬೆಂಚ್ ಅಲ್ಲಿ ಕುಂತಿದ್ದಾರೆ. ನೆಕ್ಸ್ಟ್ ಫೋರ್ತ್ T20I ಅಲ್ಲಿ ಇಶಾನ್ ಕಿಶನ್ ಓಪನಿಂಗ್ ಮಾಡಿದ್ರೆ ನಂಬರ್ 3 ಅಲ್ಲಿ ಸರ್ಪಂಚ್ ಸಾಬು ಶ್ರೇಯಸ್ ಅಯ್ಯರ್ ಬರುವಂತಹ ಚಾನ್ಸ್ ಇದೆ. ಇನ್ನೊಂದು ಹ್ಯೂಜ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ತಿಲಕ್ ವರ್ಮ ಅವರು ಆಲ್ ಸೆಟ್ ರಿಕವರ್ ಆಗಿದ್ದಾರೆ. ಫೋರ್ತ್ T20I ಮತ್ತು ಫಿಫ್ತ್ T20I ಅಲ್ಲಿ ಅವೈಲೇಬಲ್ ಇದ್ದಾರೆ ಅಂತೇಳಿ ಒಂದು ಬಿಗ್ಗೆಸ್ಟ್ ಅಪ್ಡೇಟ್ ಇದೆ. ಇದು ಮಾತ್ರ ಸಂಜು ಸ್ಯಾಮ್ಸನ್ಗೆ ಬಿಗ್ಗೆಸ್ಟ್ ಸೆಟ್ ಬ್ಯಾಕ್. ಏನಾದ್ರೂ ಇಲ್ಲಿ ನಮ್ಮ ಗೌತಮ್ ಗಂಭೀರರು ಇದೆಲ್ಲ ಬಿಟ್ಕೇಶಿ ಮತ್ತೆ ಸಂಜು ಸ್ಯಾಮ್ಸನ್ಗೆ ಫೋರ್ತ್ T20I ಮತ್ತು ಫಿಫ್ತ್ T20I chance ಕೊಟ್ರೆ ಇದು ಮಾತ್ರ ಸಂಜು ಸ್ಯಾಮ್ಸನ್ಗೆ ಬಿಗ್ ಲಾಟ್ರಿ. ಈ ಲಾಟ್ರಿನ ಸಂಜು ಸ್ಯಾಮ್ಸನ್ ಎರಡು ಕೈಯಿಂದ ಗ್ರಾಬ್ ಮಾಡಿಲ್ಲಪ್ಪ ಅಂದ್ರೆ ಸಂಜು ಅಷ್ಟು ಬ್ಯಾಡ್ ಲಕ್ ಫೆಲೋ ನನ್ನ ಪ್ರಕಾರ ಯಾರು ಇಲ್ಲ. ಯಾಕಂದ್ರೆ ಗೌತಮ್ ಗಂಭೀರ್ ಎಷ್ಟೊಂದು ಚಾನ್ಸ್ ನ ಕೊಟ್ಟಿದ್ದಾರೆ ಸಂಜು ಸ್ಯಾಮ್ಸನ್ಗೆ, ಆದ್ರೆ ಸ್ಟಿಲ್ ಅವರು ಅವರ ವರ್ತನ ಸ್ಟಿಲ್ ಪ್ರೂವ್ ಮಾಡಿಲ್ಲ. ಬಟ್ ನೋಡಮ್ಮ, ನೆಕ್ಸ್ಟ್ ಫೋರ್ತ್ T20 ಅಲ್ಲಿ ಸಂಜುಗೆ ಏನಾದ್ರು ಚಾನ್ಸ್ ಸಿಕ್ಕರೆ ಆ ಒಂದು ಚಾನ್ಸ್ ನ ಸರಿಯಾಗಿ ಯೂಸ್ ಮಾಡ್ಲಿ ಅಂತೇಳಿ ನಾವು ಹೋಪ್ ಮಾಡೋಣ. ಸಂಜು ಒಂದು great player, humble player, but ಸದ್ಯ ಅವರು ಹ್ಯೂಜ್ ಅಂಡರ್ ಪ್ರೆಷರ್ ಅಲ್ಲಿ ಇದ್ದಾರೆ. ಬಟ್ ನೋಡಮ್ಮ, ಸಂಜು ಸ್ಯಾಮ್ಸನ್ ನೆಕ್ಸ್ಟ್ ಫೋರ್ತ್ T20 ಅಲ್ಲಿ ಚಾನ್ಸ್ ಸಿಕ್ಕರೆ ಆ ಒಂದು ಚಾನ್ಸ್ ನ ಯಾವ ರೀತಿ ಯೂಸ್ ಮಾಡ್ತಾರೆ ಅಂತೇಳಿ. ಸೊ ನೀವೇನಂತೀರ? ಸಂಜು ಸ್ಯಾಮ್ಸನ್ಗೆ ಫೋರ್ತ್ ಮತ್ತು ಫಿಫ್ತ್ T20 ಅಲ್ಲಿ ಚಾನ್ಸ್ ಕೊಡ್ಬೇಕಾ, ಅಥವಾ ಇಶಾನ್ ಕಿಶನ್ಗೆ ಓಪನಿಂಗ್ ಮಾಡಿಸಿ ನಂಬರ್ 3 ಅಲ್ಲಿ ಸರ್ಫರಾಜ್ ಸಾಬು ಶ್ರೇಯಸ್ ಅಯ್ಯರ್ಗೆ ಚಾನ್ಸ್ ಕೊಡ್ಬೇಕಾ, ಅಥವಾ ತಿಲಕ್ ವರ್ಮರ್ ಬಂದ್ರೆ ತಿಲಕ್ ವರ್ಮಗೆ ಚಾನ್ಸ್ ಕೊಡ್ಬೇಕಾ? ಪ್ರತಿಯೊಬ್ಬ ಕ್ರಿಕೆಟ್ ಫ್ಯಾನ್ಸ್ ತಪ್ಪದೆ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಷನ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್, ಇದು ಮಾತ್ರ ಹ್ಯೂಜ್ ಅಪ್ಡೇಟ್ IPL ಫ್ಯಾನ್ಸ್ಗೆ. ಏನಪ್ಪಾ ಅಂದ್ರೆ starting IPL 2026 opening match RCB versus Punjab Kings match ಅನ್ನು ಆಡುತ್ತೆ ಅಂತೇಳಿ ನಾವು ಥಿಂಕ್ ಮಾಡಿದ್ವಿ. ಅಗೇನ್ ಮತ್ತೊಂದು ಅಪ್ಡೇಟ್ ಬಂತು, RCB versus mighty Mumbai Indians ಆಡುತ್ತೆ ಅಂತ ಅಪ್ಡೇಟ್ ಬಂತು. ಈಗ ಮತ್ತೊಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ಇದು ಮಾತ್ರ ಪ್ರತಿಯೊಬ್ಬ RCB ಫ್ಯಾನ್ಸ್ಗೆ ಗ್ರೇಟ್ ನ್ಯೂಸ್. ಏನಪ್ಪಾ ಅಂದ್ರೆ RCB versus arch rivalry match, Chennai Super King first IPL 2026 opening match ಆಡ್ತಾ ಇದೆ ಅಂತೇಳಿ ಮತ್ತೊಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ಇದು ಮಾತ್ರ ಆಕ್ಚುಲಿ RCB ಮತ್ತು CSK ಫ್ಯಾನ್ಸ್ಗೆ ಗ್ರೇಟ್ ನ್ಯೂಸ್. ಈ ಒಂದು ರೈವಲ್ರಿ ಫಸ್ಟ್ ಓಪನಿಂಗ್ ಮ್ಯಾಚ್ ನ ಆಡಿದ್ರೆ ಅದು ಮಾತ್ರ mega mega blockbuster match ಆಗೋದು ಗ್ಯಾರಂಟಿ. ಆದ್ರೆ IPL 2026 opening match ಎಲ್ಲಿ ನಡೆಯುತ್ತೆ ಅಂತೇಳಿ ಅದು ಒಂದು ಬಿಗ್ ಕ್ವಶನ್ ಆಗಿದೆ. ಆದ್ರೆ ಇದಕ್ಕೆಲ್ಲ ಆನ್ಸರ್ ನಾಳೆ ಜನವರಿ 27ಗೆ ನಮ್ಮ BCCIದವರು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡ್ತಾರೆ, IPL 2026 opening match ಯಾವ ಗ್ರೌಂಡ್ ಅಲ್ಲಿ ನಡೆಯುತ್ತೆ ಅಂತೇಳಿ. ಆ ಒಂದು ಇನ್ಫಾರ್ಮೇಶನ್ ಬಂದಾಗ ನಾನು ಶೇರ್ ಮಾಡ್ತೀನಿ. ಸೊ ಈಗಲೇ ಪ್ರತಿಯೊಬ್ಬ IPL fans ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್, ಕೆಲವೊಬ್ರು IPL fans question ಕೇಳ್ತಾ ಇದ್ದಾರೆ, ಇಷ್ಟಕ್ಕೆ IPL 2026 full schedule ಯಾವಾಗ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತೇಳಿ. ನನಗೆ ಬಂದಂತಹ ಇನ್ಫಾರ್ಮೇಶನ್ ಪ್ರಕಾರ IPL 2026 full schedule ನಮ್ಮ BCCIದವರು ಫೆಬ್ರವರಿ ಫಸ್ಟ್ ವೀಕ್ ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ ಅಂತೇಳಿ ಇನ್ಫಾರ್ಮೇಶನ್ ಇದೆ. ಆ ಒಂದು ಫುಲ್ ಶೆಡ್ಯೂಲ್ ಬಂದಾಗ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಫಾಸ್ಟ್ ಆಗಿ ಶೇರ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ IPL fans ಈಗಲೇ ಬೇಗ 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 ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಯಾಕೆಂದ್ರೆ IPL ನ ಪ್ರತಿಯೊಂದು ಅಪ್ಡೇಟ್ ಫಾಸ್ಟ್ ಆಗಿ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಶೇರ್ ಮಾಡ್ತೀನಿ. ಸೊ ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಪಿನ್ ಮಾಡ್ತೀನಿ, ಹೋಗಿ ಬೇಗ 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 ಜಾಯ್ನ್ ಆಗಿ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದ್ರೂ ಕ್ವಶನ್ ಇದ್ರಪ್ಪ ಅಂದ್ರೆ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.